ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ವ್ಲಾಗ್ ఏ ಥರ ಇತ್ತು, ಏನಾಯಿತು ಅಂತ ನೋಡ್ಕೊಬರೋಣ. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇಷ್ಟ ಆದರೆ like and share and comment. ಬನ್ನಿ, ವ್ಲಾಗ್ ನೋಡ್ಕೊಬರೋಣ. ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನೋಡಿ, ಇವಾಗ ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಮುಗಿಸ್ತಾ ಇದ್ದೀನಿ. ಪೂಜೆ ಮುಗಿಸ್ಬಿಟ್ರೆ ಯಾವ ಟೆನ್ಷನ್ ಇರೋಲ್ಲ. ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಊಟ ಮಾಡಿಬಿಟ್ಟು ಇವಾಗ ರಾಯನ್ ಬಿಟ್ಟು ಬರೋಣ ಅಂತ ಸ್ಕೂಲ್ ಹತ್ರ ಬಂದೆ. ಸ್ಕೂಲ್ ಹತ್ರ ಬರೋಷ್ಟರಲ್ಲಿ ಪ್ರೇಯರ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ಆಲ್ರೆಡಿ. ಪ್ರೇಯರ್ ಸ್ಟಾರ್ಟ್ ಆದಾಗ ಇನ್ನೇನು ನಿಂತ್ಕೊಳ್ಳೇಬೇಕಲ್ಲ, ಅದು ಅವ್ರವ್ರು ನಡೆಸ್ಕೊ ಬಂದಂಗೆ ನಾನು ಎಲ್ಲೇ ಪ್ರೇಯರ್ ಆಗಲಿ ನಿಂತ್ಕೊಂಡು ಆಮೇಲೆ ಹೋಗೋ ಅಭ್ಯಾಸ ನನಗೆ ಮೊದಲಿಂದನೂ ನಮ್ಮ ಟೀಚರ್ಸ್ ಆಗಿರ್ಬೋದು, ನಮ್ಮ ಟೀಚರ್ಸು ಆ್ಯಂಡ್ ನಮ್ಮ ಗುರುಗಳೆಲ್ಲ ಹೇಳ್ಕೊಟ್ಟಿದ್ದಾರೆ. ಆದ್ದರಿಂದ ನಾನು ಸ್ವಲ್ಪ ಹೊತ್ತು ನಿಂತ್ಕೊಂಡೆ ಹೋಗೋದು. ಇವಾಗ ಇನ್ನು ನಾಡಗೀತೆ ಸ್ಟಾರ್ಟ್ ಆಗುತ್ತೆ, ರಾಷ್ಟ್ರಗೀತೆ ಹಾಗೆ ನಾಡಗೀತೆ. ಇದನ್ನ ಹಾಕಬಹುದು ಇಲ್ಲೋ ಗೊತ್ತಿಲ್ಲ, ಹಾಕಿದ್ದೀನಿ. ಏನಾದರೂ ಸ್ಟ್ರೈಕ್ ಆ ಥರ ಏನಾದರೂ ಬಂದರೆ ಇದು ಡಿಲೀಟ್ ಆಗಿರುತ್ತೆ, ಮತ್ತು ಕ್ವಶನ್ಸ್ ಕೇಳಬೇಡಿ ಅಂತಂದು ಹೇಳ್ತಾ ಇವಾಗ ರಾಷ್ಟ್ರಗೀತೆ ಎಲ್ಲರೂ ಕ್ಲಾಸ್ ಸಾವಧಾನ್, ಕ್ಲಾಸ್ ಸಾವಧಾನ್ ಮತ್ತು ವಿಶ್ರಾಮಲ್ಲಿ ನಿಲ್ಲಿಸ್ತಾ ಇದ್ದರು. ಆದ್ದರಿಂದ ಇವಾಗ ಎಲ್ಲರೂ ಸ್ಟ್ರೈಟಾಗಿ ನಿಂತ್ಕೊಂಡು ಲೈನೆಲ್ಲ ಮಾಡಿದ್ಮೇಲೆ, ಅಂದರೆ ಹೈಟ್ ವೈಸ್ ನಿಂತ್ಕೊಂಡಿದ್ದಾರೆ. ಇವಾಗ ರಾಷ್ಟ್ರಗೀತೆ ನಾಡಗೀತೆ ಎರಡು ಸ್ಟಾರ್ಟ್ ಆಗ್ತದೆ, ಕೇಳ್ಕೊಂಡು ಬರೋಣ ಯಾವ ಥರ ಆಯಿತು ಅಂತ. ನನಗೆ ತುಂಬಾ ನೆನಪಾಯಿತು ನನ್ನ ಸ್ಕೂಲ್ ಡೇಸ್ ಕೇಳಿಬಿಟ್ಟು ನಾನು ಹೇಳ್ಬಿಟ್ಟು ಹೊರಟೆ. ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪಾಗ್ಬಿಡ್ತು. ನಾನು ಹೈಸ್ಕೂಲು, ಪ್ರೈಮರಿ ಸ್ಕೂಲಲ್ಲೆಲ್ಲ ನೆನಪಾಯಿತು. ಆದ್ದರಿಂದ ತುಂಬ ಬೇಜಾರೇ ಆಗೋಯ್ತು ನನಗೆ. ನನ್ನ ಸ್ಕೂಲ್ ಡೇಸ್ ಅಂತೂ ಫುಲ್ಲು ನೆನಪಿದೆ, ಫುಲ್ಲು ಮೆಮೊರೇಬಲ್ಲು. ಯಾಕಂದರೆ ನಾನು ಹೈಸ್ಕೂಲ್ ಮರೆಯೋ ಚಾನ್ಸೇ ಇಲ್ಲ. ಆ ನಾನೆಲ್ಲೋ ರಾಷ್ಟ್ರಗೀತೆ ನಾಡಗೀತೆ ಮರ್ತೋಗಿದ್ದೀನಿ ಅಂದ್ಕೊಂಡಿದ್ದೆ, ಎಲ್ಲ ತುಂಬ ಚೆನ್ನಾಗಿ ನೆನಪಿದೆ. ಇನ್ನೊಂದು ತುಂಬ ಚೆನ್ನಾಗಿ ನೆನಪಾಯಿತು ಕೂಡ. ಇವಾಗ ಅಲ್ಲಿಂದ ರೈನ್ ಬಿಟ್ಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದುಬಿಟ್ಟು ಇದು ಆವತ್ತು ಮನೆ ವ್ಲಾಗಲ್ಲಿ ಸೊಪ್ಪು ತಂದಿದ್ನಲ್ಲ, ಆ ಸೊಪ್ಪು ಹಂಗೆ ಇತ್ತು. ಎಲ್ಲ ಸೋಸ್ಬಿಡೋಣ ಅಂತ ಕೂತ್ಕೊಂಡು ಇವಾಗ ಸೊಪ್ಪು ಇಡ್ತಾ ಇದ್ದೀನಿ. ಸೊಪ್ಪು ಇಟ್ಕೊಂಡು ಸೋಸೋಣ ಅಂತ. ಇವಾಗ ಬೆಳಗ್ಗೆ ಟೈಮೇ ಹೋಗಿ ಈ ಥರ ಸೊಪ್ಪೆಲ್ಲ ತಗೊಂಡ್ರೆ ಫುಲ್ಲು ಫ್ರೆಶ್ ಆಗಿರುತ್ತೆ, ಮಣ್ಣು ಜಾಸ್ತಿ ಇರಲ್ಲ. ಇನ್ನೊಂದು ಬಿಚ್ಚಿ ನಾನು ತೋರಿಸ್ತೀನಿ ನಿಮಗೆ. ಅದರಲ್ಲಿ ಸ್ವಲ್ಪನೂ ಕೊಳ್ತಿರೋದಾಗಲಿ ಏನೂ ಇರಲ್ಲ. ನೋಡಿ, ಎಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸೊಪ್ಪು ಮಾತ್ರ ಫ್ರೆಶ್ ಆಗಿ. ಅಂದರೆ ನಮ್ಮ ಊರ ಕಡೆ ಸಿಗುವಂಥ ಸೊಪ್ಪು ಥರ ಏನಿರಲ್ಲ. ಅಂದರೆ ಊರ ಕಡೆ ಅಂದರೆ ಬೆರಕೆ ಸೊಪ್ಪು ಎಲ್ಲ ಚೆನ್ನಾಗಿ ಸಿಗುತ್ತಲ್ಲ ಹಳ್ಳಿ ಸೈಡಲ್ಲಿ, ಆ ಥರ ಸೊಪ್ಪೇನು ಸಿಗಲ್ಲ. ಪರವಾಗಿಲ್ಲ, ಬೆಳಗ್ಗೆ ಟೈಮ್ ಆದರೆ ಫುಲ್ಲು ಫ್ರೆಶ್ ಆಗಿರುತ್ತೆ ಸೊಪ್ಪು, ಚೆನ್ನಾಗಿರುತ್ತೆ ಕೂಡ. ಆದ್ದರಿಂದ ಇವಾಗ ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಈ ಸೊಪ್ಪು ಬೇರೆ, ಆ ಸೊಪ್ಪು ಬೇರೆ. ಇದು ನಾನು ಇವಾಗ ಬಿಡಿಸ್ತಾ ಇದ್ದೀನಲ್ಲ, ಅದೇನು ಸೊಪ್ಪು ಅಂತ ಕಮೆಂಟ್ ಮಾಡಿ. ಇದು ಸಾಂಬಾರು ಮಾಡ್ತಾರೆ, ಏನು ಸೊಪ್ಪು ನೆನಪಾಗ್ತಾ ಇಲ್ಲ. ಇದು ಸಬ್ಬಕ್ಸಿ, ಅದು ಪಾಲಕ್ಕು, ಎರಡೂ ಒಂದು ಸ್ವಲ್ಪ ಸಬ್ಬಕ್ಸಿ ಫುಲ್ ಹಾಕಲ್ಲ, ಸ್ವಲ್ಪ ಮಾತ್ರ ಹಾಕ್ಬಿಟ್ಟು ಸೊಪ್ಪು ಸಾಂಬಾರು ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಕೂಡ. ಮುದ್ದೆಗೆ, ಅನ್ನಗೆ, ರೈಸ್ಗೆ, ಚಪಾತಿಗೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ವಾರಕ್ಕೊಂದ್ಸರಿ ಎರಡು ಸರಿ ಸೊಪ್ಪು ತಿಂದರೆ ಒಳ್ಳೆಯದು ಕಣ್ಣಿಗೂ ಮತ್ತು ನಮ್ಮ ದೇಹಕ್ಕೂ. ಸಣ್ಣ ಮಕ್ಕಳು ಇದ್ದರೆ ಮಕ್ಳಿಗೂ ಜಾಸ್ತಿ ಸೊಪ್ಪು ತರಕಾರಿ ತಿನ್ನಿಸಿ. ನಾವು ತುಂಬ ಹಣ್ಣು ಎಲ್ಲ 300 ರೂಪಾಯಿ 400 ರೂಪಾಯಿ ಕೆಜಿ ಕೊಟ್ಟು ಹಣ್ಣು ತಗೊಬಂದು ತಿನ್ನೋಕ್ಕಾಗಲ್ಲಲ್ವ? ಆದ್ದರಿಂದ ಸೊಪ್ಪು ತರಕಾರಿಯಲ್ಲೇ ನಮ್ಮ ಇಮ್ಯುನಿಟಿ ಅನ್ನೋದು ಬೂಸ್ಟ್ ಮಾಡ್ಕೋಬೇಕಷ್ಟೇ, ಏನು ಮಾಡೋಕ್ಕಾಗಲ್ಲ. ಹೇಳಬೇಕು ಅಂದರೆ ನಾವು ಪೇಟೆಯಲ್ಲಿ ಇರೋರೇ ಈ ಥರ ಮಾಡೋದು. ಹಳ್ಳೀಲಿ ಇರ್ತಾರಲ್ಲ ಅವರು ಏನು ವೇಸ್ಟ್ ಮಾಡೋಲ್ಲ. ಆ ಸೊಪ್ಪು ಕುದಿಸಿರೋ ನೀರು ಇರುತ್ತಲ್ಲ, ಆ ಸೊಪ್ಪು ಕುದ್ದಿರೋ ನೀರು ಸಮೇತ ಮಕ್ಳಿಗೆ ಕುಡಿಸ್ತಾರೆ, ಚಿಕ್ಕ ಮಕ್ಕಳಿಗೆ. ಅಂದರೆ ನೆನಪಿನ ಶಕ್ತಿ, ಹಂಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಲಿ, ಬ್ಲಡ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಲಿ ಅಂತ ಅದೂ ಹಂಗೆ ಕುಡಿಸ್ತಾರೆ ನೀರನ್ನ. ಇವಾಗ ಪಾಲಕ್ ಸೊಪ್ಪು ತಗೊಂಡು ಪಾಲಕ್ ಸೊಪ್ಪನ್ನು ಎಲ್ಲ ಬಿಡಿಸ್ಕೊತಾ ಇದ್ದೀನಿ ನೋಡಿ. ಇದರಲ್ಲೂ ಸಮೇತ ಕೊಳ್ತಿರೋದು ಚೂರು ಇಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ಮಣ್ಣಿದೆ. ಬೇರೆ ಸಾಯಂಕಾಲ ಟೈಮೆಲ್ಲ ಹೋದರೆ ನೀರು ಹಾಕಿ ಹಾಕಿ ಏನಾಗುತ್ತೆ ಅಂದರೆ ಮೇಲಿರೋದು ಮಾತ್ರ ನೀರು ಒಣಗುತ್ತೆ, ಒಳಗಿರೋದು ನೀರು ಎಲ್ಲ ಕೊಳ್ತೋಗ್ಬಿಡುತ್ತೆ. ಆದ್ದರಿಂದ ಬೆಳಗ್ಗೆನೇ ಹೋಗಿ ಸೊಪ್ಪು ತರಕಾರಿ ಆಗಲಿ ತಗೊಬರ್ರಿ, ತುಂಬ ಫ್ರೆಶ್ಶಾಗಿ ಸಿಗುತ್ತೆ ಬೆಳಗ್ಗೆ ಟೈಮಲ್ಲಿ. ಆಗಲೇ 10 ಗಂಟೆ ಮೇಲೆ ಅಂದರೆ ನೀರು ಹಾಕ್ತಾ ಇರ್ತಾರಲ್ಲ, ಅಷ್ಟೊಂದು ಚೆನ್ನಾಗಿರಲ್ಲ ಸೊಪ್ಪು ಅಂತಂದು ಹೇಳ್ತಾ ನನಗಂತೂ ಸೊಪ್ಪು ತುಂಬ ಇಷ್ಟ ಆಯಿತು. ಫುಲ್ಲು ನೋಡಿ, ಒಂಚೂರು ಕೊಳ್ತಿಲ್ಲ, ಮಣ್ಣಿಲ್ಲ.
ಇವಾಗ ಸೊಪ್ಪು ಸಾಂಬಾರಿಗೆಲ್ಲ ಒಂದೊಂದೇ ಸೊಪ್ಪು ಬಿಡಿಸ್ಕೊತಾ ಇದ್ದೀನಿ. ಬಿಡಿಸ್ಕೊತ ನಮ್ಮಮ್ಮ ಫೋನ್ ಮಾಡಿದ್ಲು, ಮಾತಾಡಿಬಿಟ್ಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ಸ್ಕೂಲ್ ಟೈಮಲ್ಲಿ ಸಾಂಬಾರು ಒಂದು ಕಡೆ, ಇನ್ನೊಂದು ಕಡೆ ಇದು ಮಾಡಬೇಕು, ಟಿಫನು ಮಾಡಬೇಕು. ಎರಡೆರಡು ಮಾಡೋಷ್ಟರಲ್ಲಿ ಫುಲ್ಲು ಸಾಕಾಗೇ ಹೋಗ್ಬಿಡುತ್ತೆ. ಆ ಕಡೆ ಸಾಂಗ್ ಹಾಕ್ಕೊಂಡು ಸೊಪ್ಪು ಸೋಸ್ಕೊತ ಕೂತ್ಕೊಂಡಿದ್ದೆ. ಆವಾಗಲೇ ದೇವ್ರ ಸಾಂಗ್ ಹಾಕಿದ್ದೆ. ಇವಾಗ ಬೇರೆ ಸಾಂಗ್, ಕನ್ನಡ ಸಾಂಗುಗಳು ಹಾಕ್ಕೊಂಡು. ನನಗೆ ಒಬ್ಬಳೇ ಕೆಲಸ ಮಾಡಬೇಕಂದ್ರೆ ಆಗಲ್ಲ. ಅಂದರೆ ಯಾರಾದರೂ ಒಬ್ರ ಜೊತೆಗೆ ಮಾತಾಡ್ಕೊತ ಕೆಲಸ ಮಾಡಬೇಕು, ಇಲ್ಲಾಂದರೆ ಸಾಂಗ್ ಆದರೂ ಇರಬೇಕು. ಇನ್ನು ಮಕ್ಕಳು ಮಲ್ಕೊಂಡಿದ್ರಲ್ಲ, ಅದಕ್ಕೆ ಅವ್ರನ್ನ ಯಾಕೆ ಎಬ್ಬಿಸೋದು, ಇನ್ನು 6:45. ಆದ್ದರಿಂದ ಇಷ್ಟೊತ್ತಿಗೆಲ್ಲ ಎದ್ದೇಳಲ್ಲ ಅವರು, ಒಂದು ಸ್ವಲ್ಪ ಹೊತ್ತು ಲೇಟಾಗೆ ಮಲ್ಕೊಂಡಿರ್ತಾರೆ, 10:30 11 ಗಂಟೆ. ನಾನು ಮಾತ್ರ 5:30, 5 ಗಂಟೆ, 5:30, 6 ಗಂಟೆಗೆಲ್ಲ ಎದ್ಬಿಡ್ತೀನಿ. ಆದ್ದರಿಂದ ಅವ್ರನ್ನ ಎಬ್ಬಿಸೋದೇ ನಾನು 7:30 8 ಗಂಟೆಗೆ ಎಬ್ಬಿಸ್ಬಿಟ್ಟು ರೆಡಿ ಮಾಡಿಸಿ ಊಟ ತಿನ್ನಿಸಿ ಕಳ್ಸೋದಷ್ಟೇ. ನೋಡಿ, ಇವಾಗ ಉಪ್ಪು ಬೇಳೆ ಎಲ್ಲ ಹಾಕ್ಕೊಂಡಿದ್ದೀನಿ, ತರಕಾರಿ ಎಲ್ಲ ಹಾಕ್ಕೊಂಡು ಸೊಪ್ಪು ಸಾಂಬಾರು ಮಾಡಿದೆ. ಮಾಡಿಬಿಟ್ಟು ಇವಾಗ ಪೇಟೆ ಕಡೆ ಹೊರಟ್ವಿ. ಸಾಯಂಕಾಲ ಆಗಿತ್ತು, ಡ್ರೈ ಫ್ರೂಟ್ಸ್ ತಗೋಬೇಕಾಗಿತ್ತು. ಹಾಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು. ಆದ್ದರಿಂದ ಡ್ರೈ ಫ್ರೂಟ್ಸ್ ಅಂಗಡಿ ಬಂದ್ವಿ, ಹಾಸ್ಪಿಟ್ಲಿಗೆ ಹೋದ್ವಿ. ಹೋಗ್ಬಿಟ್ಟು ಇಲ್ಲಿ ಫಸ್ಟು ಆರ್ಡ್ರ್ ಕೊಟ್ಟು ಹೋಗೋಣ, ಇಂತಿಂಥದ್ದು ಬೇಕು ಅಂತಂದು ಹೇಳ್ಬಿಟ್ಟು ಹೋದರೆ ಅವ್ರು ಬಿಲ್ ಹಾಕಿ ಇಡ್ತಾರೆ, ನಾವು ಹೋಗೋವಾಗ ಹಂಗೆ ತೊಗೊಂಡು ಹೋಗ್ಬೋದು ಅಂತ. ಇಲ್ಲಿ ಬಂದರೆ ಫುಲ್ಲು ಜನ ಇದ್ದಾರೆ. ಹೇಳ್ಬಿಟ್ಟು ಹೋಗೋಣ ಅನ್ನೋಷ್ಟರಲ್ಲಿ ಬೇಡ ತಗೊಂಡೇ ಹೋಗ್ಬಿಡ್ರಿ, ಮರ್ತೋಗ್ಬಿಡ್ತೀವಿ, ಕ್ಲೋಸ್ ಮಾಡೋ ಟೈಮ್ ಆಗಿದೆ, ಇವತ್ತು ಬೇಗನೆ ಕ್ಲೋಸ್ ಮಾಡ್ತೀವಿ ಅಂತಂದರು. ಅದಕ್ಕೆ ಸರಿ ಅಂತಂದು ಹೇಳ್ಬಿಟ್ಟು ಇವಾಗ ತಗೊಳೋಣ ಅಂತ ಎಲ್ಲ ಒಂದೊಂದೇ ಹೇಳ್ತಾ ಇದ್ದೀವಿ. ಯಪ್ಪ, ಡ್ರೈ ಫ್ರೂಟ್ಸ್ ರೇಟ್ ಅಂತೂ ಗಗನಕ್ಕೆ ಎಕ್ಬಿಟ್ಟಿದೆ, ತಗೊಳಂಗೆ ಇಲ್ಲ. ಅದಕ್ಕೆ ಹೇಳೋದು, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿರೋರು ಈ ಡ್ರೈ ಫ್ರೂಟ್ಸು ಮತ್ತು ಏನು ಹಣ್ಣುಗಳಿದಾವೋ ಅವೆಲ್ಲ ತಿನ್ನೋಕ್ಕಾಗಲ್ಲ. ಆದ್ದರಿಂದ ಸೊಪ್ಪು ತರಕಾರಿಯಲ್ಲೇ ನಾವು ಚೆನ್ನಾಗಿ ತಿಂದು ನಮ್ಮ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೋಬೇಕಷ್ಟೆ. ಹಾಗಂತ ಬಿಡೋಕ್ಕಾಗಲ್ಲಲ್ಲ. ನಿಶಾಂತ್ ಹೇಳಬೇಕು ಅಂದರೆ ನಿಶಾಂತನ ಸ್ಕೂಲಿಂದ ನಾನು ತೊಗೊತಾ ಇರ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ನಮಗಂತ ನಾವು ತೊಗೊಳಲ್ಲ. ಅಂದರೆ ಡ್ರೈ ಫ್ರೂಟ್ಸ್ ಒಂದೇ ಥರ ಹಣ್ಣು ತಿಂದು ಬೇಜಾರಾಗಿಬಿಡುತ್ತೆ. ಎಷ್ಟಂತ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಹಾಕೋದು, ಒಂದಿನ ಆಗಲಿ ಈ ಥರ ಡ್ರೈ ಫ್ರೂಟ್ಸ್ ಹಾಕಬೇಕಲ್ಲ. ಆದ್ದರಿಂದ ಇನ್ನೊಂದು ಅವ್ರ ಮ್ಯಾಮೂ ಹೇಳ್ತಾರೆ, ಈ ಥರ ಡ್ರೈ ಫ್ರೂಟ್ಸ್ ತಗೊಬರ್ರಿ, ಆ ಥರ ಡ್ರೈ ಫ್ರೂಟ್ಸ್ ತಗೊಬರ್ರಿ, ಆ ಥರ ಹಣ್ಣು ತಗೊಬರ್ರಿ, ಏನಾದರೂ ಅವ್ರಿಗೆ ಮಕ್ಕಳಿಗೆ ಗೊತ್ತಿರಲ್ಲಲ್ಲ, ತೋರಿಸ್ಬೇಕಂತನೋ ಏನೋ ಸ್ಕೂಲ್ ಕಡೆಯಿಂದನೂ ಹೇಳಿ ಕಳಿಸ್ತಾರೆ ಒಂದೊಂದು ದಿನ. ಆದ್ದರಿಂದ ಡ್ರೈ ಫ್ರೂಟ್ಸ್ ತಗೊತೀನಿ ಇರಲಿ ಅಂತ. ನೋಡಿ, ಇದೇನು ಅಂತ ಗೊತ್ತಿಲ್ಲ ನನಗೆ, ಏನಂತನೂ ಗೊತ್ತಾಗ್ತಿಲ್ಲ. ಇದು ಗೊತ್ತು, ಇದು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ಬ್ಲಾಕ್ ದ್ರಾಕ್ಷಿ. ನೋಡಿ, ಇಷ್ಟು ತಗೊಂಡಿದ್ದೀವಿ. ಬಾದಾಮಿ, ಗೋಡಂಬಿ, ಪಿಸ್ತಾ ಮತ್ತು ಇದು ಕುಂಬಳಕಾಯಿ ಬೀಜ, ಇದು ಮತ್ತು ಸೂರ್ಯಕಾಂತಿ ಬೀಜ ತೊಗೊಂಡಿದ್ದೀನಿ, ದ್ರಾಕ್ಷಿ ತೊಗೊಂಡಿದ್ದೀನಿ. ನೋಡಿ, ವೆರೈಟಿ ವೆರೈಟಿ ಇದ್ದಾವೆ ಏನು ಡ್ರೈ ಫ್ರೂಟ್ಸು. ಅದು ಹೆಸರೇ ನನಗೆ ಗೊತ್ತಿಲ್ಲ, ಆ ಥರ ಎಲ್ಲ ಇದ್ವು. ಇವಾಗ ಅಲ್ಲಿ ಅವೆಲ್ಲ ಕೊಟ್ಬಿಟ್ಟು ಫೋನ್ ಮಾಡಿದ್ದರು ಹಾಸ್ಪಿಟ್ಲ್ ಕಡೆಯಿಂದ ಬನ್ನಿರಿ ಅಂತ. ಅದಕ್ಕೆ ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಗಾಡಿ ಎಲ್ಲ ಪಾರ್ಕ್ ಮಾಡಿಬಿಟ್ಟು ಹೋದ್ವಿ. ಬಂದುಬಿಟ್ಟು ಅಲ್ಲಿಂದ ಹಾಸ್ಪಿಟ್ಲಿಂದ ಇದು ಪಾನ್ ಮಾಡಿಸ್ತಾರಲ್ಲ, ಚಾಪ ಕಾಗದ, ಅದು ಮಾಡ್ಸೋಕೆ ಬಂದ್ವಿ. ಅಂದರೆ ಲೀಸಿಗೆ ಮನೆ ಹುಡುಕಿದ್ವಿ, ಅದರದ್ದು ಚಾಪ ಕಾಗದ ಮಾಡ್ಸೋಕ್ಕಂತಂದು ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇದು ಸಾಯಂಕಾಲ ಆಗಿತ್ತಲ್ಲ, ಸುಮ್ಮನೆ ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ. ಕೇಳಿಬಿಟ್ಟು ನಾಳೆ ಬರ್ತೀವಿ ಅಂತಂದು ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂದರೆ ಟೈಮಿಂಗ್ಸ್ ಎಷ್ಟರವರೆಗೆ ಇರ್ತಾರೆ ಅಂತಂದು ಕೇಳ್ಕೊಂಡ್ರೆ ಚೆನ್ನಾಗಂತಂದು ಅಲ್ಲೇ ಬಂದಿದ್ವಿ. ಹಾಗೆ ಕೇಳ್ಕೊಂಡು ಹೋಗೋಣ ಅಂತ ಕೇಳ್ಕೊಂಡು ರಿಟರ್ನ್ ಮನೆಗೆ ಹೋಗ್ತಾ ಇದ್ವಿ. ಇವಾಗಲೇ ಕ್ಲೋಸ್ ಮಾಡ್ತಾಯಿದ್ದೀವಿ ಬನ್ನಿರಿ ಅಂದರು. ಹಾಸ್ಪಿಟ್ಲಿಗೆ ಹೋಗಿ ಟ್ಯಾಬ್ಲೆಟ್ ಎಲ್ಲ ಇಸ್ಕೊಂಡು ಮತ್ತು ಡ್ರೈ ಫ್ರೂಟ್ಸ್ ಅಂಗಡಿಗೆ ಬಂದ್ವಿ. ಡ್ರೈ ಫ್ರೂಟ್ಸ್ ಈಗ ಅಂಗಡಿಗೆ ಬಂದುಬಿಟ್ಟು ಇದು ನಿಶಾಂತಂದು ವೀಡಿಯೋ ಮಾಡಬೇಕಂತ ಅವನು ಹೇಳೋ ಸ್ಟೋರಿನ, ಅದಕ್ಕೆ ವೀಡಿಯೋ ಮಾಡಿದ್ದೆ. Thank you for watching.